ಪುರಾಣಗಳಲ್ಲಿ 33 ಕೋಟಿ ದೇವಾನುದೇವತೆಗಳಿದ್ದರೂ ಮೊದಲ ಪೂಜೆ ಮಾಡೋದು ಏಕದಂತನಿಗೆ. ಅಂತಹ ಗಣೇಶನ ಹಬ್ಬ ಬಂತೆಂದರೆ ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಸಂಭ್ರಮ ಮನೆ ಮಾಡುತ್ತದೆ. ಅದೇ ರೀತಿ ಇಲ್ಲೊಂದು ಗ್ರಾಮದಲ್ಲಿ ಸರ್ವಧರ್ಮೀಯರು ಸೇರಿಕೊಂಡು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ವಿಶೇಷವಾಗಿ ಗಣೇಶ ಹಬ್ಬವನ್ನ ಆಚರಿಸಿದರು. ಹಾಗಿದ್ರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ.
ಸರ್ವಧರ್ಮೀಯರು ಒಟ್ಟಾಗಿ ಸೇರಿ ಗಣೇಶ ಹಬ್ಬ ಆಚರಣೆ. ಗ್ರಾಮದ ಏಕತೆಗೆ ಸಾಕ್ಷಿಯಾದ ಗಣಪ, ಯುವಶಕ್ತಿಗೆ ಸ್ಫೂರ್ತಿಯಾದ ವಿನಾಯಕ. ರಂಗೋಲಿ ಹಾಕುತ್ತಿರುವ ಮಹಿಳೆಯರು, ಹಾಡಿಗೆ ಹೆಜ್ಜೆ ಹಾಕುತ್ತಿರುವ ಮಕ್ಕಳು, ವಿರಾಜಮಾನವಾಗಿ ಕಂಗೊಳಿಸುತ್ತಿರುವ ಗಣೇಶ ಮೂರ್ತಿ. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಕೆ ಕೋಡಿಹಳ್ಳಿ ಗ್ರಾಮದಲ್ಲಿ. ಹೌದು, ನಾಡಿನಾದ್ಯಂತ ಗಣೇಶ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಅದೇ ರೀತಿ ಕೋಡಿಹಳ್ಳಿ ಗ್ರಾಮದ ವಿನಾಯಕ ಬಳಗದಿಂದ ಕಳೆದ 2 ವರ್ಷಗಳಿಂದ ಊರಿನ ಎಲ್ಲ ಗ್ರಾಮಸ್ಥರ ಜೊತೆ ಸೇರಿಕೊಂಡು ಸರ್ವಧರ್ಮೀಯರಾಗಿ ಗಣೇಶ ಹಬ್ಬವನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. 2 ವಾರಗಳ ಮುಂಚಿತವಾಗಿಯೇ ಚಿಕ್ಕ ಮಕ್ಕಳು, ಹಿರಿಯರು ಸೇರಿ ಗಣಪತಿಯ ಪ್ರತಿಷ್ಠಾಪನೆಯ ಕೆಲಸಕ್ಕೆ ಕೈಜೋಡಿಸುತ್ತಾರೆ. ಇನ್ನು ಗಣಪತಿಯ ಪ್ರತಿಷ್ಠಾಪನೆ 2ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಈ ವರ್ಷ ಗಣಪತಿ ಹಬ್ಬವನ್ನು ಊರ ಜಾತ್ರೆಯಂತೆ ಸಂಭ್ರಮ ಸಡಗರದಿಂದ ಆಚರಿಸಿದರು.
Davanagere ತಾಲೂಕು ಕೋಡಿಹಳ್ಳಿ ಗ್ರಾಮದ ಶ್ರೀ ಏಕದಂತ ಗೆಳೆಯರ ಬಳಗ ವಾರ್ಷಿಕೋತ್ಸವ 2ನೇ ವರ್ಷದ ಅದ್ಧೂರಿಯಾಗಿ ಗಣೇಶೋತ್ಸವ ಮಾಡ್ತಾಯಿದ್ದೀವಿ. ಮೊನ್ನೆ ದಿವಸ ರಂಗೋಲಿ ಸ್ಪರ್ಧೆ ಹಾಗೂ ಈ ಎಂಥದ್ದು ಮಕ್ಕಳ ಒಂದು ಕಲೆ ಒಂದು ಅಭಿವೃದ್ಧಿ ಮಾಡಿಸಿದ್ವಿ. ಆಮೇಲೆ ನಿನ್ನೆ ಭಜನೆ ಸಂಘದ ಕರೆ ಕಳಿಸಿ ಭಜನೆ ಎಲ್ಲ ಮಾಡಿಸಿದ್ವಿ. ಇವತ್ತು ಅನ್ನದ ಸಮಾಪನೆ ಇದೆ. ಇವು ನಾಳೆ ವಿಜೃಂಭಣೆಯಿಂದ ಕಳ್ಸಕ್ಕೆ ಹಚ್ಚಿದ್ದೀವಿ.
ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಗಣೇಶನ ವಿಸರ್ಜನೆಯ ದಿನದವರೆಗೂ ಗ್ರಾಮದ ಪ್ರತಿಯೊಂದು ಮನೆಯಿಂದ ಗಣೇಶನ ಪ್ರಿಯವಾದ ಖಾದ್ಯವನ್ನು ತಯಾರಿಸಿಕೊಂಡು ವಿಘ್ನೇಶ್ವರನಿಗೆ ನೈವೇದ್ಯ ಮಾಡುತ್ತಾರೆ. ಗಣಪತಿಯ ವಿಸರ್ಜನೆಯ ಇಂದಿನ ದಿನದಂದು ಇಡೀ ಊರಿನ ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಆದರೆ ಈ ವರ್ಷ ವಿಶೇಷವಾಗಿ ಆಚರಣೆ ಮಾಡಬೇಕೆಂದು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದ ಮಹಿಳೆಯರಿಗೆ ಬಹುಮಾನ ನೀಡಲಾಯಿತು. ವಿನಾಯಕ ಬಳಗದ ಯುವಕರು ಗಣೇಶ ಪ್ರತಿಷ್ಠಾಪನೆ ಮಾಡಿ ಸರ್ವಧರ್ಮೀಯರು ಈ ಗಣೇಶೋತ್ಸವದಲ್ಲಿ ಪಾಲ್ಗೊಂಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಎಲ್ಲ ಯುವಕರು ಸೇರಿಬಿಟ್ಟು ಶ್ರೀ ಏಕದಂತ ಗೆಳೆಯರ ಬಳಗದ ವತಿಯಿಂದ ಎರಡನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವವನ್ನು ಆಚರಿಸುತ್ತಿದ್ದಾರೆ. ಎಲ್ಲ ಸರ್ವಧರ್ಮೀಯ ಭಕ್ತರು ಸೇರಿ ಕೂಡ ಈ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದಾರೆ. ನಾವು ಶ್ರೀ ಮರುಳಸಿದ್ದೇಶ್ವರ ಅಂಗವಿಕಲರ ಸ್ಕೂಲು ಅಮರಾವತಿ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮತ್ತು ನಮ್ಮ ಊರಿನ ಸಣ್ಣ ಪುಟ್ಟ ಎಲ್ಲ ಮಕ್ಕಳಿಂದನೂ ಸಹಿತ ಸೇರಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೆವು. ಅದು ಯಶಸ್ವಿಯಾಗಿ ಊರಿನ ಜನರಿಂದ ಮತ್ತು ಎಲ್ಲ ಮಕ್ಕಳಿಂದ ಯಶಸ್ವಿಯಾಗಿ ಪೂರ್ಣಗೊಂಡಿತು. ನಂತರ ಇಂದು ಅನ್ನ ಸಂತರ್ಪಣೆಯನ್ನು 12:30ಕ್ಕೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ. ನಂತರ ನಾಳೆ ಡಿಜೆಯೊಂದಿಗೆ ಮತ್ತು ವಾದ್ಯಮೇಳಗಳೊಂದಿಗೆ ಗಣಪತಿಯನ್ನು ರಾಜಬೀದಿಗಳಲ್ಲಿ ವಿಸರ್ಜನೆಯನ್ನು ಮಾಡಲಿದ್ದೇವೆ. ಎಲ್ಲರೂ ಸಹಿತ ವಿನಂತಿಸಬೇಕು.
ಒಟ್ಟಿನಲ್ಲಿ ಗ್ರಾಮದ ಜನರೆಲ್ಲ ಅದ್ದೂರಿಯಾಗಿ ಗಣೇಶ ಹಬ್ಬವನ್ನು ಆಚರಿಸಿದ್ದು ಮಾತ್ರ ಸುಳ್ಳಲ್ಲ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅರ್ಪಿತಾ, one Kannada news, Davanagere.